ಪಾಕ ತೆಗೆಯೋದು ಬೇಕಿಲ್ಲ, ಆದರೆ ಪಾಕದ ಥರನೇ ರವೆ ಉಂಡೆ ಮಾಡ್ಬೋದು, ಅಷ್ಟು ಸುಲಭನಾಗಿ ಮಾಡ್ಬೋದು. ಒಂದು ಸಿಂಪಲ್ ಆದ ಟ್ರಿಕ್ ಇದೆ, ಈಸಿಯಾಗಿ ಅದನ್ನು ಫಾಲೋ ಮಾಡಿದ್ರೆ ಈಸಿಯಾಗಿ ಮಾಡ್ಕೋಬೋದು. ಹಾಲು ಹಾಕಿರೋ ರವೆ ಉಂಡೆ ಜಾಸ್ತಿ ದಿನ ಇಡೋಕ್ಕಾಗಲ್ಲ, ಆದರೆ ಈ ಥರ ಮಾಡೋದ್ರಿಂದ ನಿಮಗೆ ಹದಿನೈದು ದಿನದ ತನಕ ಈಸಿಯಾಗಿ ಇಟ್ಕೊಂಡು ತಿನ್ಬೋದು. ಹಾಯ್, ನಮಸ್ತೆ, welcome back to my channel. ಹೊಸಬರಾಗಿದ್ದರೆ ದಯವಿಟ್ಟು ಪೂರ್ತಿ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಪೂರ್ತಿ ವೀಡಿಯೋ ನೋಡಿದಾಗ ನಿಮಗೆ ಸಣ್ಣ ಪುಟ್ಟ ಡೀಟೇಲ್ ಅರ್ಥ ಆಗುತ್ತೆ, ಅದಕ್ಕೋಸ್ಕರ ಈಗ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಇಲ್ಲಿ ನಾನು ಒಂದು ಪ್ಯಾನಲ್ಲಿ ಎರಡು ಕಪ್ ಆಗುವಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀನಿ, ಸ್ವಲ್ಪ ದ್ರಾಕ್ಷಿ ಗೋಡಂಬಿ, ಹಾಗೆ ಇಲ್ಲಿ ನಾನು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಇದೆ. ನಾನು ಫಸ್ಟು ಇಲ್ಲಿ ಮೂರು ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ, ಒಂದು ಟೇಬಲ್ ಸ್ಪೂನ್ ಹಾಗೆ ಪಕ್ಕಕ್ಕೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಉರಿನ ಮೀಡಿಯಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ರವೆ ಕಲರ್ ಚೇಂಜ್ ಆಗ್ದಂಗೆ ನೋಡ್ಕೊಳ್ಳಿ. ಚೆನ್ನಾಗಿ ಮೀಡಿಯಮ್ ಉರಿನಲ್ಲಿ ಫ್ರೈ ಮಾಡಿಕೊಂಡ್ರೆ ರವೆ ತುಂಬ ಗಮ್ಮಂತ ವಾಸನೆ ಬರುತ್ತೆ. ಒಂದು ಮುಕ್ಕಾಲು ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಒಣಕೊಬ್ಬರಿನ ಸಿಪ್ಪೆ ತೆಗೆದು ಈ ಥರ ತುರಿದಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ ಮುಕ್ಕಾಲು ಕಪ್ ಆಗುವಷ್ಟು. ಇದನ್ನೆಲ್ಲ ಒಂದು ಐದು ನಿಮಿಷ ನೀಟಾಗಿ ಫ್ರೈ ಮಾಡ್ಕೋಬೇಕು. ಉರಿನ ಲೋ ಇಟ್ಕೊಂಡು ಮಾಡ್ಕೊಳ್ಳೋದ್ರಿಂದ ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವಿ ಅಷ್ಟು ಚೆನ್ನಾಗಿ ರವೆ ಉಂಡೆ ಬರುತ್ತೆ. ನಾವು ಜಾಸ್ತಿ ದಿನ ಕೂಡ ಸ್ಟೋರ್ ಮಾಡ್ಕೋಬೋದು. ಈ ಥರ ಎಲ್ಲ ಆದಮೇಲೆ ನಿಮಗೆ ವಾಸನೆಯಲ್ಲೇ ಗೊತ್ತಾಗುತ್ತೆ ನೀಟಾಗಿ ಆಗಿದೆ ಅಂತ. ಕಲರು ಚೇಂಜ್ ಆಗಲ್ಲ, ರವೆ ಕೂಡ ನೀಟಾಗಿ ಫ್ರೈ ಆಗಿರುತ್ತೆ. ಇದನ್ನು ಪಕ್ಕಕ್ಕೆ ತೆಗೆದಿಟ್ಕೊಂಡು ಇನ್ನೊಂದು ಪ್ಯಾನಲ್ಲಿ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೀರಿನ ಪ್ರಮಾಣನೇ ಮೇನು. ಒಂದು ಮುಕ್ಕಾಲು ಕಪ್ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಇಲ್ಲಿ ನಿಮಗೆ ಯಾವ ಥರ ಬೇಕು ಆ ಥರ ಅಡ್ಜಸ್ಟ್ ಮಾಡ್ಕೋಬೋದು. ಈ ಥರ ಎಲ್ಲ ನೀಟಾಗಿ ಫ್ಲ್ಯಾಟ್ ಮಾಡ್ಕೋಬೇಕು. ಫ್ಲ್ಯಾಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ನೀರು ಹಿಡಿದಿದೆ ನನಗೆ. ನಾನಿಲ್ಲಿ ಸಕ್ಕರೆ ಮುಳುಗುವಷ್ಟು ಮಾತ್ರ ನೀರು ಹಾಕ್ತಾಯಿದ್ದೀನಿ. ಜ್ಞಾಪಕ ಇಟ್ಕೊಳ್ಳಿ, ಇದೇ ಮೇನ್ ಇರೋದು. ಸಕ್ಕರೆ ಮುಳುಗುವಷ್ಟು ಮಾತ್ರ ನೀರು ಹಾಕಬೇಕು, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ನನಗೆ ಕರೆಕ್ಟಾಗಿ ಮುಕ್ಕಾಲು ಹಿಡಿಸ್ತು ಇಲ್ಲಿ ಮುಕ್ಕಾಲು ಕಪ್ಪು. ನೋಡಿ, ಈ ಥರ ಮುಣುಗಿದ ಮೇಲೆ ಮುಣುಗಿದ ಮೇಲೆ ನಿಲ್ಲಿಸ್ಬಿಡಿ. ಯಾಕೆ ಅಂದರೆ ನಾವಿಲ್ಲಿ ಬರೀ ಸಕ್ಕರೆ ಕರಗಿಸ್ಕೊಳ್ತಾ ಇದ್ದೀವಿ, ಸಕ್ಕರೆ ಪಾಕ ತೆಗೀತಾ ಇಲ್ಲ. ಇದಕ್ಕೆ ಏಲಕ್ಕಿ ಪುಡಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಉರಿನ ಮೀಡಿಯಮಲ್ಲಿ ಇಟ್ಕೊಂಡು ಸಕ್ಕರೆನ ಕರಗಿಸ್ಕೊಳ್ಳಿ. ಉರಿನ ಜಾಸ್ತಿ ಇಟ್ಕೊಳಕ್ಕೆ ಹೋಗಬೇಡಿ. ಇದೇನು ಆಲ್ಮೋಸ್ಟ್ ಕರಗ್ತಾ ಬಂದಿದೆ. ನಮಗೆ ಪಾಕ ತೆಗೆಯೋದೇನು ಬೇಕಿಲ್ಲ, ಬರೀ ಸಕ್ಕರೆ ಕರಗಿದ್ರೆ ಸಾಕಾಗತ್ತೆ. ಉರಿನ ಮೀಡಿಯಮಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಆಲ್ಮೋಸ್ಟ್ ಕರಗಿದೆ ಎಲ್ಲನೂ. ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಸ್ಟವ್ ಆಫ್ ಮಾಡಿಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ತುಂಬ ಕುದಿಸ್ಕೊಳ್ಳೋಕೆ ಹೋಗಬೇಡಿ. ನೀರು ಕಮ್ಮಿ ಹಾಕಿರೋದ್ರಿಂದ ಗಟ್ಟಿ ಪಾಕ ಆಗಿಬಿಡುತ್ತೆ. ತಕ್ಷಣವೇ ಸಕ್ಕರೆ ಕರಗಿದ ತಕ್ಷಣವೇ ನೀವು ರವೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಎಲ್ಲ ಹಾಕ್ಕೊಂಡು ನಾವು ಒಂದು ಟೇಬಲ್ ಸ್ಪೂನ್ ಪಕ್ಕಕ್ಕೆ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪದ ಘಮ ತುಂಬ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಇದನ್ನು ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ಆವಾಗ ರವೆ ಎಲ್ಲ ನೀಟಾಗಿ ಹರಡ್ಕೊಂಡು ನಿಮಗೆ ಪಾಕ ಇನ್ನೂ ಗಟ್ಟಿಯಾಗುತ್ತೆ. ರವೆ ಉಂಡೆ ಕಟ್ಟೋದಕ್ಕೆ ತುಂಬ ಈಸಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ರವೆ ಉಂಡೆ ನೀವು ಹದಿನೈದು ದಿನ ಆದರೂ ಕೂಡ ಇಟ್ಕೊಂಡು ನೀಟಾಗಿ ತಿನ್ಬೋದು. ಹಾಲಿಂದಾದರೆ ನಿಮಗೆ ಎರಡೇ ದಿನ ಇಡೋಕ್ಕಾಗೋದು, ಇಲ್ಲಾಂದರೆ ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ಒಂದು ಹತ್ತು ನಿಮಿಷ ಆದಮೇಲೆ ತಿರುಗಿಸಿದ್ರೆ ನೋಡಿ, ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಹದ ಅಂತ. ಪಾಕನೇ ತೆಗ್ದಿಲ್ಲ ನಾವು, ಈಸಿಯಾಗಿ ಪಾಕದ ಥರ ಉಂಡೆ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಇದು ಆರ್ತಾ ಆರ್ತಾ ಇನ್ನೂ ಗಟ್ಟಿ ಆಗುತ್ತೆ. ಈಗ ಸ್ವಲ್ಪ ಕಟ್ಟುವಷ್ಟು ಬಿಸಿ ಇದೆ, ತುಂಬ ಆರೋದಕ್ಕೆ ಬಿಡಬಾರ್ದು, ಆವಾಗ ತುಂಬ ಉದುರುದ್ರಾಗತ್ತೆ. ನಾವು ಇದಕ್ಕಿಂತ ಇನ್ನೊಂದು ಐದು ನಿಮಿಷ ಬಿಟ್ಟರೂ ಸಾಕಾಗತ್ತೆ. ಈ ಸ್ಟೇಜಲ್ಲಿ ಕಟ್ಟಿದ್ರೆ ಯಾವ ಥರ ಬರುತ್ತೆ ಅಂತ ತೋರಿಸ್ತಾ ಇದ್ದೀನಿ ನಾನು. ಉಂಡೆ ಸಾಫ್ಟಾಗಿರುತ್ತೆ. ನಿಮಗೆ ಇದು ಕಂಪ್ಲೀಟಾಗಿ ತಣ್ಣಗಾದಾಗ ಇನ್ನೂ ಉದುರುದ್ರಾಗತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಪಾಕ ಏನು ತೆಗೆಯೋದು ಬೇಕಿಲ್ಲ, ಪಾಕ ಕೆಟ್ಟೋಗುತ್ತೆ ಅನ್ನೋ ಭಯನೂ ಬೇಕಿಲ್ಲ. ಸಕ್ಕರೆ ಮುಳುಗುವಷ್ಟು ನೀರು ಹಾಕಿ ಸಕ್ಕರೆ ಕರಗಿಸ್ಕೊಂಡು ಹಾಕಿದ್ರೇ ಸಾಕಾಗತ್ತೆ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಆರಿದ್ರೆ ಯಾವ ಥರ ಬರುತ್ತೆ ಅಂತ ಕೂಡ ತೋರಿಸಿದ್ದೀನಿ ನೋಡಿ. ಆರಿದ್ರೆ ಇನ್ನೊಂದು ಐದು ನಿಮಿಷ ಎಕ್ಸ್ಟ್ರಾ ಬಿಟ್ಟಿದ್ದೆ, ಇದು ಆರಿದಾಗ ಈ ಥರ ಬರುತ್ತೆ. ಸಾಫ್ಟಾಗಿ ಕೂಡ ಕಟ್ಕೋಬೋದು. ಈ ಥರ ಸ್ವಲ್ಪ ಆರಿದಾಗ ಕೂಡ ಉಂಡೆ ಮಾಡ್ಕೋಬೋದು. ಈಸಿಯಾಗಿ ಎರಡು ಥರನೂ ನೀವು ಮಾಡ್ಕೋಬೋದು. ಯಾವುದೇ ಕಾರಣಕ್ಕೂ ನಿಮಗೆ ಫೇಲ್ ಆಗದಿರುವಂಥ ಒಂದು ಅದ್ಭುತವಾದ ರೆಸಿಪಿ. ಹೊಸಬರು ಕೂಡ ಈಸಿಯಾಗಿ ಟ್ರೈ ಮಾಡ್ಬೋದಾದಂಥ ಒಂದು ಅದ್ಭುತವಾದ ರೆಸಿಪಿ. ಪಾಕ ತೆಗೆಯುವ ಏನು ತಲೆನೋವು ಇಲ್ಲಿರೋದ್ರಿಂದ ಈಸಿಯಾಗಿ ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಖಂಡಿತವಾಗ್ಲೂ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಹೇಳಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಖಂಡಿತ ಸಿಗೋಣ. ನಮಸ್ತೆ.